ಧರ್ಮಸ್ಥಳದಲ್ಲಿ ನಡೆದಿದ್ದೇನು ಅನ್ನುವಂಥ ಒಂದು ವಿಚಾರ ಸಂಕಿರಣ ಇವತ್ತು ಕಲಬುರಗಿಯಲ್ಲಿ ನಡೆದಿದೆ. ನಾನು ಅದರಲ್ಲಿ ಧರ್ಮಸ್ಥಳದ ಬಗ್ಗೆ ವಾಸ್ತವ ವಿಷಯಗಳು ಏನೇನಿದೆ ಅನ್ನುವಂಥದ್ರ ಬಗ್ಗೆ ಮಾತಾಡಲಿಕ್ಕೆ ಇವತ್ತು ಬಂದಿದ್ದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದ ತಕ್ಷಣವೇ ಪೊಲೀಸರು ಒಂದು ನೋಟಿಸನ್ನು ಕೊಟ್ಟರು. ಇವತ್ತು ಧರ್ಮಸ್ಥಳದ ವಿಷಯವನ್ನು ಪ್ರಸ್ತಾಪನೆ ಮಾಡಬಾರದು ಅನ್ನುವಂಥ ಆದೇಶ ಇದೆ, ನ್ಯಾಯಾಲಯದ ಆದೇಶ ಇದೆ. ಆದ್ರಿಂದ ತಾವು ಈ ವಿಷಯದ ಬಗ್ಗೆ ಮಾತನಾಡಬಾರ್ದು ಅನ್ನುವಂಥ ನೋಟಿಸನ್ನು ಇವತ್ತು ಪೊಲೀಸ್ ಇಲಾಖೆ, ಕಲಬುರಗಿಯ ಪೊಲೀಸ್ ಇಲಾಖೆ ನನಗೆ ಕೊಟ್ಟಿದೆ. ಪೊಲೀಸ್ ಇಲಾಖೆ ಬಗ್ಗೆ ನಮಗೆ ಗೌರವ ಇದೆ. ಆದರೆ ಪೊಲೀಸ್ ನೋಟಿಸ್ ಎಷ್ಟು ತಪ್ಪುಗಳಿಂದ ಕೂಡಿದೆ, ಕಾನೂನಿಗೆ ವಿರುದ್ಧವಾಗಿದೆ ಅಂತಂದ್ರೆ ಅವರು ಯಾಕೆ ಈ ನೋಟಿಸನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅದ್ರಲ್ಲಿ ಉಲ್ಲೇಖವನ್ನು ಮಾಡಿಲ್ಲ. ಅವರಿಗೆ ಒಬ್ಬರು ವಕೀಲರು ವಕೀಲರು ಅವರಿಗೆ ಪೊಲೀಸ್ ಇಲಾಖೆಗೆ ಒಂದು ಪತ್ರವನ್ನು ಕೊಡ್ತಾರೆ. ಆ ಪತ್ರದಲ್ಲಿ ಕೆಲವೊಂದು ರಿಟ್ ಪಿಟಿಷನ್ಗಳನ್ನ ಉಲ್ಲೇಖವನ್ನ ಮಾಡಿ ಒಂದು ಒಂದು ಮನವಿಯನ್ನ ಪೊಲೀಸ್ ಇಲಾಖೆ ಕೊಟ್ಟಿದ್ರು. ಅದನ್ನು ಅವರು ಪೊಲೀಸರು ಅದನ್ನು ಉಲ್ಲೇಖವನ್ನ ಮಾಡಬೇಕಾಗಿತ್ತು ನೋಟಿಸಲ್ಲಿ. ನಮಗೆ ಇಂತಿಂತ ವಕೀಲರು ಇಂತಿಂತ ನೋಟಿಸನ್ನ ಕೊಟ್ಟಿದ್ದಾರೆ, ಆ ನೋಟಿಸಿನ ಭಾಗವಾಗಿ ನಿಮಗೆ ನೋಟಿಸ್ ಕೊಡ್ತಾ ಇದ್ದೀವಿ ಅನ್ನುವಂಥ ಅವರು ಉಲ್ಲೇಖವನ್ನ ಮಾಡಬೇಕಾಗಿತ್ತು. ಆದ್ರೆ ಅದನ್ನ ಅವರು ಉಲ್ಲೇಖವನ್ನ ಮಾಡಿಲ್ಲ. ಬದಲಾಗಿ ಪೊಲೀಸರೇ ಸ್ವಯಂ ಪ್ರೇರಿತವಾಗಿ ನೋಟಿಸ್ ಅನ್ನ ಕೊಡುವ ರೀತಿಯಲ್ಲಿ ನಮಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆ ನೋಟಿಸಲ್ಲಿ ತಪ್ಪು ಮಾಹಿತಿಯನ್ನು ಉಲ್ಲೇಖವನ್ನ ಮಾಡಿದ್ದಾರೆ. ಏನು ಅಂತಂದ್ರೆ, ನ್ಯಾಯಾಲಯದಿಂದ ಯಾವುದೇ ಧರ್ಮಸ್ಥಳದ ಬಗ್ಗೆ ಯಾವುದೇ ಮಾಹಿತಿಯನ್ನ ಮಾತನ್ನ ಆಡಬಾರ್ದು ಅನ್ನುವಂತಹ ಆದೇಶ ಇದೆ ಅನ್ನುವಂಥದ್ದನ್ನ ತಪ್ಪು ಮಾಹಿತಿಯನ್ನ ಉಲ್ಲೇಖವನ್ನ ಮಾಡಿದ್ದಾರೆ. ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ರಿಟ್ ಪಿಟಿಷನ್ ಸುಮಾರಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಕಿದಂಥ ರಿಟ್ ಪಿಟಿಷನ್ಗಳು, ಧರ್ಮಸ್ಥಳ ಧರ್ಮಾಧಿಕಾರಿಯಾಗಿರುವಂತಹ ಅವರ ಸಹೋದರ ಆಗಿರುವಂತಹ ಹರ್ಷೇಂದ್ರ ಕುಮಾರ್ ಅವರು ಹಾಕಿರುವಂಥ ರಿಟ್ ಪಿಟಿಷನ್ಗಳು, ಆನಂತರ ಸೀನಪ್ಪ ಅನ್ನುವಂಥ ಧರ್ಮಸ್ಥಳದ ಉದ್ಯೋಗಿ ಹಾಕಿರುವಂಥ ರಿಟ್ ಪಿಟಿಷನ್ಗಳು ಮತ್ತು ಹರ್ಷೇಂದ್ರ ಕುಮಾರ್ ಹಾಕಿರುವಂಥ ಓ ಎಸ್ ಕೇಸ್ಗಳು ಸುಮಾರಿದೆ. ಸುಮಾರು ಹತ್ತಾರು ಕೇಸ್ಗಳು ಕರ್ನಾಟಕದಲ್ಲಿ ನಡೀತಾ ಇದೆ. ಈ ಯಾವ ಕೇಸುಗಳಲ್ಲೂ ಕೂಡ ಯಾವುದೇ ವಿಷಯ ಮಾತಾಡಬಾರ್ದು ಅನ್ನುವಂಥ ಆದೇಶ ಈಗ ಜಾರಿಯಲ್ಲಿಲ್ಲ. ಒಂದು ಕಾಲದಲ್ಲಿ ಜಾರಿಯಲ್ಲಿದ್ದ ನಿಜ ನಿಜ ಓ ಎಸ್ ಕೇಸಲ್ಲಿ ಜಾನ್ ಡೋ ಆರ್ಡರ್ ಇತ್ತು. ಜಾನ್ ಡೋ ಆರ್ಡರ್ ಅಂದ್ರೆ ಅದು ಕಾಪಿರೈಟ್ ಆದೇಶ. ಆ ಕಾಪಿರೈಟ್ ಆದೇಶದ ಪ್ರಕಾರ ನ್ಯಾಯಾಧೀಶರು ಒಂದು ಆದೇಶವನ್ನು ಕೊಟ್ಟಿದ್ರು, ಧರ್ಮಸ್ಥಳದ ವಿರುದ್ಧ ಧರ್ಮಸ್ಥಳ ಅನ್ನುವಂಥ ಹೆಸರನ್ನ ಪ್ರಯೋಗ ಮಾಡಿ ಎಲ್ಲೂ ಕೂಡ ಹೇಳಿಕೆಯನ್ನ ಕೊಡಬಾರ್ದು, ಮಾಹಿತಿಯನ್ನು ಹಂಚಬಾರ್ದು ಅಥವಾ ನ್ಯೂಸನ್ನ ಮಾಡಬಾರ್ದು ಅನ್ನುವಂಥ ಆದೇಶವನ್ನ ಮುನ್ನೂರ ಅರವತ್ತ ಎಂಟು ಸಂಸ್ಥೆಗಳು ಮತ್ತು ವ್ಯಕ್ತಿಗಳಿಗೆ ಆದೇಶವನ್ನು ಕೊಟ್ಟಿದ್ರು. ಆ ಆದೇಶವನ್ನು ನಾವು ಪ್ರಶ್ನೆ ಮಾಡಿ ಇವತ್ತು ಆ ಜಾನ್ ಡೋ ಆದೇಶವನ್ನು ರದ್ದು ಮಾಡಿಸಿದ್ದೀವಿ. ರದ್ದು ಮಾಡಿದ ನಂತರ ಆ ಆದೇಶ ಜಾರಿಯಲ್ಲಿ ಇರುವುದಿಲ್ಲ. ಇದು ಪೊಲೀಸರಿಗೆ ಗೊತ್ತಿರಬೇಕಾಗಿತ್ತು. ಆದರೆ ಪೊಲೀಸರಿಂದ ಇದನ್ನು ಮುಚ್ಚಿಟ್ಟು ಒಬ್ಬರು ವಕೀಲರು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದ ಮೇಲೆ ನಮಗೆ ಇವತ್ತು ನೋಟಿಸನ್ನು ಜಾರಿಗೊಳಿಸಿದ್ದಾರೆ. ನಾವು ಆ ನೋಟಿಸಲ್ಲಿ ಬರೆದು ಕೊಟ್ಟಿದ್ದೀವಿ ಮತ್ತು ಪೊಲೀಸರಿಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀವಿ. ಇಂತಹ ಆದೇಶ ಕರ್ನಾಟಕದ ಯಾವುದೇ ನ್ಯಾಯಾಲಯದಲ್ಲಿ ಈಗ ಜಾರಿಯಲ್ಲಿಲ್ಲ, ಆದ್ರಿಂದ ನೀವು ಕೊಟ್ಟಿರುವಂಥ ನೋಟಿಸ್ ಸರಿಯಾಗಿಲ್ಲ ಅನ್ನುವಂತಹ ಒಂದು ಲಿಖಿತವಾದಂತಹ ಹೇಳಿಕೆ ಜೊತೆಗೆ ಅವರಿಗೆ ಮೌಖಿಕವಾಗಿ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಿಮ್ಮ ನೋಟಿಸ್ ಏನಿದೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಆದ್ರಿಂದ ಈಗ ಎಲ್ಲ ಕೂಟ ಎಲ್ಲ ಕಡೆ ಧರ್ಮಸ್ಥಳದ ಬಗ್ಗೆ ಯಾವುದೇ ಸಭೆ ಮಾಡೋದಕ್ಕೆ ನ್ಯಾಯಾಲಯದ ಎಲ್ಲೂ ಅಡೆತಡೆಗಳಿಲ್ಲ, ಎಲ್ಲೂ ಕೂಡ ಧರ್ಮಸ್ಥಳದ ಬಗ್ಗೆ ಮಾತನಾಡೋದಕ್ಕೆ ಯಾವುದೇ ಅಡೆತಡೆಗಳಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದೆ.
ಈ ನೋಟಿಸ್ ನೀಡಿದಾರಲ್ಲ ಸರ್, ತಮ್ಮ ಅನಿಸಿಕೆ ಏನು ಹೇಳ್ತೀರಿ ಸರ್? ಅದು ನೋಟಿಸ್ ಯಾವ ಕಾರಣಕ್ಕೆ?
ಆ ನೋಟಿಸ್ ನೀಡಿರುವಂಥದ್ದೇನಿದೆ ನಾವು ಅದನ್ನೇ ಹೇಳ್ತಾ ಇದ್ವಿ. ಈಗ ನಾವು ಇಲ್ಲಿ ಬಂದು ಮಾತಾಡ್ತಾ ಇದ್ದೀವಿ ಅಂದ ತಕ್ಷಣವೇ ನಮಗೆ ನೋಟಿಸನ್ನು ಕೊಡ್ತಾರೆ. ಪೊಲೀಸ್ ಇಲಾಖೆ ಒಂದು ಟೈಪ್ ಮಾಡಿ ನೋಟಿಸನ್ನು ಕೊಡ್ತಾ ಇದೆ. ಆದ್ರೆ ಅದೇ ಪೊಲೀಸ್ ಇಲಾಖೆ ಕಲಬುರಗಿಗೆ ಬೇರೆ ಪೊಲೀಸ್ ಇಲಾಖೆ ಅಥವಾ ಮಂಗಳೂರಿಗೆ ಬೇರೆ, ಎಸ್ ಐ ಟಿಗೆ ಬೇರೆ ಪೊಲೀಸ್ ಇಲಾಖೆ ಇಲ್ಲ. ಎಲ್ಲವೂ ಕೂಡ ಕರ್ನಾಟಕದ ಗೃಹ ಇಲಾಖೆಯಿಂದ ನಿರ್ವಹಿಸಲ್ಪಡ್ತಾ ಇರುವಂತಹ ಪೊಲೀಸ್ ಇಲಾಖೆ ಇವತ್ತು ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಇಷ್ಟು ಅಸಹಜ ಸಾವುಗಳು, ಮುನ್ನೂರಕ್ಕೂ ಹೆಚ್ಚು ಅಸಹಜ ಸಾವುಗಳು ಮತ್ತು ನೂರಾರು ಜನರನ್ನ, ಮಹಿಳೆಯರನ್ನ, ಬಾಲಕಿಯರನ್ನ, ಹುಡುಗಿಯರನ್ನ, ಮಗುವನ್ನ ಹೂತಾಕಿರುವಂತಹ ಪ್ರಕರಣ ಏನಿದೆ, ಈ ಪ್ರಕರಣ ಸಂಬಂಧ ಹಲವಾರು ಆರೋಪಗಳು ಯಾರ ಆರೋಪಿತರಿದ್ದಾರೆ ಅವರಿಗೆ ಇಲ್ಲಿವರೆಗೂ ಕೂಡ ಎಸ್ ಐ ಟಿ ನೋಟಿಸ್ ಅನ್ನ ಕೊಟ್ಟಿಲ್ಲ. ನಮಗೆ ಮಾತಾಡ್ತಾ ಇದ್ದವರಿಗೆ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ ಮತ್ತು ದೂರುದಾರರು ಯಾರಿದ್ದಾರೆ ಅವರಿಗೆ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ, ದೂರುದಾರರಿಗೆ ಬೆಂಬಲ ಮಾಡುವಂತ ಸಂಘಟನೆಗಳಿಗೆ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ, ದೂರುದಾರರಿಗೆ ಸಂತ್ರಸ್ತರನ್ನ ಸಪೋರ್ಟ್ ಮಾಡ್ತಿರುವಂತಹ ಹೋರಾಟಗಾರರಿದ್ದಾರೆ ಅವರನ್ನ ಗಡಿಪಾರು ಮಾಡುವಂತ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ. ಆದ್ರೆ ನಾವು ಯಾರ ವಿರುದ್ಧ ಆರೋಪ ಮಾಡ್ತಾ ಇದೀವೋ ಆ ಆರೋಪಿಗಳಿಗೆ ಇಲ್ಲಿವರೆಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿಲ್ಲ. ಅವರನ್ನ ಕನಿಷ್ಠ
ನೋಟಿಸ್ ಕೊಟ್ ಸರ್ ನೋಟಿಸ್ ಕೊಟ್ಟಿಲ್ಲ ಅಂತ ತಾವು ನ್ಯಾಯಾಲಯಕ್ಕೆ ಹೇಳ್ಬೋದಲ್ಲ?
ಇಲ್ಲ, ನ್ಯಾಯಾಲಯದಲ್ಲಿ ನಮ್ಮನ್ನ ಇನ್ನೂ ಕೂಡ ನಮ್ಮನ್ನ ಕರೆದಿಲ್ಲ. ನಮ್ಮನ್ನ ಕರೆಯದೇನೆ ನ್ಯಾಯಾಲಯಕ್ಕೆ ನಾವಾಗಿ ಹೋಗಿ ನೋಟಿ ನೋಟಿಸ್ ಕೊಟ್ಟಿಲ್ಲ ಅಂತೇಳಿ ಬರಕ್ಕಲ್ಲ.
ಹಾಂ, ಈಗ ನೋಟಿಸ್ ಕೊಟ್ಟಿಲ್ಲ ಅಂತ ನೀವೇ ಹೇಳ್ತಾ ಇದ್ರಲ್ಲ, ನಿಮ್ಗೆ ಹೆಂಗೆ ಗೊತ್ತಾಯ್ತು ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ ಅಂತ?
ಹೌದು, ನೋಟಿಸ್ ಕೊಟ್ಟಿಲ್ಲ. ನಾವು ನಮಗೆಲ್ಲ ದಾ ಎಲ್ಲ ದಾಖ ಇಲ್ಲ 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 ಹಂಗೆ ಬರಲ್ಲ.
ಕೊಟ್ಟಿಲ್ಲ ಅಂದ್ರೆ ನೀವು ಕೇಳ್ಬೋದಲ್ಲ, ನ್ಯಾಯಾಲಯಕ್ಕೆ ಕೇಳ್ಬೋದಲ್ಲ?
ಯಾವುದೇ ನ್ಯಾಯಾಲಯಕ್ಕೆ ನಾವು ಹೇಳಬೇಕಾದ್ರೆ ನಮಗೆ ಸಮನ್ಸ್ ಆಗಿರ್ಬೇಕು.
ಹ್ಞೂ.
ಆಗ ಮಾತ್ರ ನಾವು ನ್ಯಾಯಾಲಯಕ್ಕೆ ಹೋಗಿ ಇಂಥ ಪ್ರಕರಣದಲ್ಲಿ ಇಂಟರ್ವ್ಯೂನ್ ಆಗ್ಬೋದು. ನಮಗೆ ನಮಗೆ ನೇರವಾಗಿ ನ್ಯಾಯಾಲಯಕ್ಕೆ ಹೋಗಿ ನಾವು ಇಂಥ ಪ್ರಕರಣದ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಕ್ ಬರಲ್ಲ.
ಈಗ ಸರ್, ಹಾಂ,
ಆದರೆ ಹೋರಾಟಗಾರರಿಗೆಲ್ಲರಿಗೂ ನೋಟಿಸ್ ಕೊಟ್ಟು ಕರೆಸಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲೂ ಕೂಡ ಆರೋಪಿಗಳಿಗೆ ಇಲ್ಲಿವರೆಗೆ ನೋಟಿಸ್ ಕೊಟ್ಟಿಲ್ಲ. ಇದು ಅಧಿಕೃತ, ಇದು ನೋಟಿಸ್ ಕೊಟ್ಟಿಲ್ಲ.
ಈ ಎಡಪಂಥಿ ಬಲಪಂಥಿ ಅಂತ ಹೇಳಿದ್ರಲ್ಲ, ಈ ಎಡಪಂಥಿ ಅಂದ್ರೆ ಮೊದಲು ಎಡಪಂಥಿ, ಈಗ ಬಲಪಂಥಿದವ್ರು ಏನು ಮಾಡೋರು ಮತ್ತೆ? ಎಡಪಂಥಿದವ್ರಿಗೆಲ್ಲ ಸುಳ್ಳಾಗಿದೆಯಲ್ಲ.
ಇಲ್ಲ ಇಲ್ಲ, ನಾವು ನಾವು ಹೇಳ್ತಿರೋದು ಅದಲ್ಲ. ಈ ಹೋರಾಟದಲ್ಲಿ ಎಡಪಂಥೀಯರು ಮತ್ತು ಬಲಪಂಥೀಯರು ಎರಡೂ ಹೋರಾಟಗಳು ನಡೀತಾ ಇದೆ. ಎಡಪಂಥೀಯರ ಹೋರಾಟಕ್ಕೂ ಬಲಪಂಥೀಯರ ಹೋರಾಟಕ್ಕೂ ಸಂಬಂಧಗಳಿಲ್ಲ. ಆದ್ರೆ ಬಲಪಂಥೀಯರ ಹೋರಾಟ ಏನಿದೆ, ಆ ಹೋರಾಟದ ಈ ಅಂಶಗಳೇನಿದೆ, ಧರ್ಮಸ್ಥಳದ ಇಶ್ಯೂ ಅಂಶಗಳೇನಿದೆ, ಆ ಅಂಶಗಳನ್ನು ನಾವು ಬೆಂಬಲ ಮಾಡ್ತೀವಿ. ಮತ್ತು ನಮ್ಮ ಹೋರಾಟ ನಡೀತಿರುವಂಥದ್ದು ಸಾವಿರದ ಒಂಬೈನೂರ ಎಂಬತ್ತ ಆರರಿಂದ ನಮ್ಮ ಹಿರಿಯರು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ಹೋರಾಟ ಈಗ ಮುಂದುವರಿತಾ ಇರುವಂಥದ್ದು. ಇದು ಕೇವಲ ಬುರುಡೆಗೆ ಸಂಬಂಧಪಟ್ಟು, ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತ ಹೋರಾಟಗಳಲ್ಲ. ಇಲ್ಲಿ ನಡೀತಾ ಇರುವಂತಹ ಎಲ್ಲ ಅಸಹಜ ಸಾವುಗಳೇನಿದೆ, ನೂರಾರು ಅಸಹಜ ಸಾವುಗಳೇನಿದೆ ಅದು ಮತ್ತು ಅದಕ್ಕೆ ಪೂರಕವಾಗಿರುವಂತಹ ಭೂ ಹಗರಣಗಳೇನಿದೆ, ಮೈಕ್ರೋ ಫೈನಾನ್ಸ್ ಏನಿದೆ, ಭೂ ಕಬಳಿಕೆಗಳೇನಿದೆ ಮತ್ತು ಒಂದು ರೀತಿಯ ರಿಪಬ್ಲಿಕ್ ಏನಿದೆ, ಅಲ್ಲಿ ಎಲೆಕ್ಷನ್ನೇ ನಡಿಬಾರ್ದು, ಇಲ್ಲಿ ಪ್ರತ್ಯೇಕ ಸರ್ಕಾರ, ಅಲ್ಲಿ ದೇವಸ್ಥಾನದ ಒಳಗೆ ಹೋಗುವಂತಹ ವಾಹನಗಳಿಗೆ ಪ್ರತ್ಯೇಕ ನಂಬರ್, ಡಿ ಅನ್ನುವಂಥ ನಂಬರ್, ಕೆ ಎ ಅನ್ನುವಂಥ ನಂಬರಲ್ಲಿ ವರ್ಕೌಟ್ ಆಗಲ್ಲ. ಕೆ ಎ ನಂಬರ್ ಇದ್ದವರಿಗೆ ಒಳಗೆ ಟ್ಯಾಕ್ಸಿ ಬಿಡಲ್ಲ, ಒಳಗಡೆ ಡಿ ಅನ್ನುವಂಥ ನಂಬರ್ ಇದ್ರೆ ಮಾತ್ರ ಒಳಗಡೆ ಟ್ಯಾಕ್ಸಿ ಬಿಡ್ತಾರೆ. ಈ ರೀತಿ ಪ್ರತ್ಯೇಕವಾದಂಥ ಆರ್ ಟಿ ಒವನ್ನು ಕೂಡ ಅವರು ಹೊಂದಿರುವಂಥದ್ದೇನಿದೆ, ಈ ಪ್ರಭುತ್ವದ ವಿರುದ್ಧ, ಪ್ರತ್ಯಕ್ಷ ಸರ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಇರುವಂಥದ್ದು.
ಈಗ ನೀವು ವಿರೋಧ ಹಾಂ,
ಈಗ ಎದ್ದಿರುವಂಥದ್ದೇ ಆ ಕಾರಣಕ್ಕಾಗಿ, ಹೋರಾಟ ಎದ್ದಿರುವಂಥದ್ದೇ ಆ ಕಾರಣಕ್ಕಾಗಿ. ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷ ಒಟ್ಟಾಗಿ ಕೆಲವೊಂದು ಆರೋಗ್ಯ ರಕ್ಷಣೆ ಮಾಡಲಿಕ್ಕೆ ನಿಂತಿದೆ. ಆ ಕಾರಣಕ್ಕಾಗಿಯೇ ಜನ ಎದ್ದೇಳಿ ಇವತ್ತು ನ್ಯಾಯ ಸಮಾವೇಶಗಳನ್ನು ಮಾಡುವಂಥದ್ದು, ಜಿಲ್ಲೆಗಳಲ್ಲಿ ಸಮಾವೇಶಗಳನ್ನು ಮಾಡುವಂಥದ್ದು, ವಿಚಾರ ಸಂಕಿರಣಗಳನ್ನು ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಎರಡೂ ನಿಂತಿರೋದ್ರಿಂದಲೇ ಇವತ್ತು ಆರೋಪಿಗಳು ರಕ್ಷಣೆಗೊಳಗಾಗ್ತಾರೆ.
ಇಲ್ಲ, ನಾವ್ಯಾಕೆ ಈ ಪ್ರಶ್ನೆ ಕೇಳ್ಬೇಕಂದ್ರೆ, ನೀವು ಮಂಗಳೂರು ಹತ್ರನೇ ಈ ಯಾವ ಹೋರಾಟಗಳು ನಾವು ಕೇಳಿಲ್ಲ ಎಲ್ಲಿ ಬಿ ನಿಮ್ದು.
ಡೈರೆಕ್ಟ್ ಗುಲ್ಬರ್ಗದ ಅಂದ್ರೆ ಈ ಭಾಗದಿಂದ ಚಾಲು ಮಾಡಿದ್ರಲ್ಲ ಯಾಕೆ?
ಇಲ್ಲ ಇಲ್ಲ, ಮಂಗಳೂರಲ್ಲಿ ಹೋರಾಟ ನಡೀತಾ ಇದೆ.
ಹ್ಮ್
ಮಂಗಳೂರಲ್ಲಿ ಜೋರಾದ ಹೋರಾಟ ನಡೀತಾ ಇದೆ. ನಿಮಗೆ ಮಹೇಶ್ ಶೆಟ್ಟಿ ತಿಮರೋಡಿ ಗೊತ್ತಿರ್ಬೋದು, ಅಲ್ಲಿ ಬಿ ಎಂ ಭಟ್ರು ಗೊತ್ತಿರ್ಬೋದು, ಅಲ್ಲಿ ಆ, ವಿಷ್ಣುಮೂರ್ತಿ ಅಂತ ಗೊತ್ತಿರ್ಬೋದು. ವಿಷ್ಣುಮೂರ್ತಿ ಅವರು ಸಾವಿರದ ಒಂಬೈನೂರ ಎಂಬತ್ತ ಆರರಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಊರು ಬಿಟ್ಟು ಓಡಿಸಿದ್ರು. ಆ ಓಡಿಸಿದ್ರು ಕೂಡ ಮತ್ತೆ ಅವರು ಮತ್ತೆ ಮಂಗಳೂರಿಗೆ ಬಂದು ಹೋರಾಟವನ್ನು ಮಾಡಿದ್ರು. ಈ ರೀತಿ ಅಲ್ಲಿ ಹೋರಾಟ ಸಾವಿರದ ಎಂಬತ್ತರಿಂದ ನಡೀತಾನೆ ಇದೆ, ಈಗಲೂ ನಡೀತಾ ಇದೆ, ಜೋರಾದಂಥ ಹೋರಾಟ ನಡೀತಾ ಇದೆ. ಕಲಬುರಗಿಯಲ್ಲಿ ಈ ಬಗ್ಗೆ ಜಾಗೃತಿಯನ್ನು ಕೊಡ್ಲಿಕ್ಕೆ ಇವತ್ತು ವಿಚಾರ ಸಂಕಿರಣ ಮಾಡ್ತಾರೆ.
ಈಗ ಎಷ್ಟೋ ಜನ.
ಕೊನೆಯವರೆಗೂ ಕೂಡ ಹೋರಾಟ ಮುಂದುವರಿತಲೇ ಇರ್ತದೆ. ನಾನು ಮಾತ್ರ ಅಲ್ಲ, ಅದೊಂದು ಸಂಘಟನೆಯಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಸಂಘಟನೆ, ಇದು ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಅಂತ ಒಂದು ಸಂಘಟನೆ ಮಾಡ್ಕೊಂಡಿದ್ದೀವಿ. ಆ ಸಂಘಟನೆ ಮೂಲಕ ಹೋರಾಟ ನಿರಂತರವಾಗಿ ನಡೀತದೆ.